Hi friends, welcome back to my channel. ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ಹಾಸನಲ್ಲಿ ಒಂದು ಎವರ್ಗ್ರೀನ್ ಹೋಟೆಲ್ ಹೋಗಿದ್ದೆ, ಯಾವುದು ಅಂತ ತೋರಿಸ್ತೀನಿ ಅಂತ ಹೇಳಿ. ಅದೇ ಬಂದು ಗಜಾನನ ರಿಫ್ರೆಶ್ಮೆಂಟ್ ಅಂತ ಹೇಳಿ. ತುಂಬ ವರ್ಷಗಳೇ ಆಗಿತ್ತು ನಾನು ಇದರಲ್ಲಿ ಟೇಸ್ಟ್ ಮಾಡಿ. ಚಿಕ್ಕವಳಿದ್ದಾಗಿರ್ಬೋದು ಅವಾಗ ಟೇಸ್ಟ್ ಮಾಡಿದ್ದೆ, ಸುಮಾರು ವರ್ಷನೇ ಆಗೋಯಿತು. ಹೋಗಬೇಕು ಅಂತ ಹೇಳಿ ಹೋದ್ವಿ, ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಅಲ್ಲಿಗೆ ಯಾರೇ ಹೋದ್ರೂ ಕೂಡ ಒಂದು ತುಪ್ಪ ಸೆಟ್ಟು ಮರಿದಲೇ ಆರ್ಡರ್ ಮಾಡಿ ಟೇಸ್ಟ್ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಇಷ್ಟ ಆಗುತ್ತೆ. ತುಪ್ಪ ಸೆಟ್ ಮಾತ್ರ ಅಲ್ಲ, ಎಲ್ಲ ಐಟಮ್ಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಪರ್ಸ್ನಲಾಗಿ ನನಗೆ ತುಂಬ ಇಷ್ಟ, ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ, ಎಲ್ಲರಿಗೂ ಕೂಡ. ಹಾಗಾಗಿ ಎಲ್ಲ ನನ್ನ ತಂಗಿಯವರು ಎಲ್ಲರನ್ನೂ ಕೂಡ, ಮಕ್ಕಳು ಎಲ್ಲರನ್ನೂ ಕರ್ಕೊಂಡು ಹೋಗಿದ್ವಿ. ಆಲ್ಮೋಸ್ಟ್ ನಾವು ಅಪ್ಪ ಅಮ್ಮ ಬಂದಿರಲಿಲ್ಲ, ಅವ್ರಿಗೂ ಕೂಡ ಪಾರ್ಸೆಲ್ ತಗೊಂಡು ಹೋದ್ವಿ ಮನೆಗೆ. ಬಟ್ ಪಾರ್ಸೆಲ್ಗಿಂತ ಹಾಗೆ ಹೋಗಿ ತಿನ್ನಿ, ಚೆನ್ನಾಗಿರುತ್ತೆ.
ಇದು ಯಾರ್ದು ಹೇಳು? ತುಪ್ಪ ಸೆಟ್ ಯಾರಿಗೆ? ಎರಡು ತುಪ್ಪ ಸೆಟ್ ಹೇಳಿದ್ವಾ?
ಇವನಿಗೆ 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 ಇವನಿಗೆ.
ರಮ್ಯಾ ಇವನಿಗೆ ನಿನಗೆ ಮಸಾಲೆ ದೋಸೆ ತಿಂತೆ. ಇದ್ರಲ್ಲಿ ಇದು ಟೇಸ್ಟ್ ನೋಡು,
ನಾನು ಟೇಸ್ಟ್ ನೋಡು.
ಕೊಡ್ತಾರೆ ಈರುಳ್ಳಿ ಪಲ್ಯ. ಡಿಂಪಿ ತಿನ್ಬೇಕು. ನಮ್ದು ತಿನ್ನೋದ್ ಮಾಡು.
ಗ್ಲಾಸ್ ಕೊಡಿ.
ಇಲ್ಲೇ ಇಲ್ಲೇ.
ಹಾಗೆ ಫೋಟೋ ತೆಗೆಸ್ಕೊಂಡು ಅಲ್ಲಿಂದ ಹೊರಟ್ವಿ. ಇದು ಬಂದು ನಾವು ನೆಕ್ಸ್ಟ್ ಡೇ ನಮ್ಮ ಮನೆಯಲ್ಲಿ ಪೂಜೆ ಇದ್ದಿದ್ದರಿಂದ ನಾವೆಲ್ಲರೂ ಕೂಡ ಪೂಜೆಗೆ ರೆಡಿ ಆಗ್ತಾ ಇದ್ವಿ. ನಾವು ಪೂಜೆ ಅಂತ ಅಂದರೆ ಇದು ಹೆಣ್ಮಕ್ಳಿಗೆ ಮಾಡುವಂಥ ಶಾಸ್ತ್ರ. ಮದುವೆ ಆದಮೇಲೆ ಎಲ್ಲ ಮನೇಲಿ ಎಷ್ಟು ಜನ ಹೆಣ್ಮಕ್ಳಿರ್ತಾರೆ ಎಲ್ಲರಿಗೂ ಮದುವೆ ಆಗಿ ಒಬ್ಬೊಬ್ಬರಾದರೂ ಮಕ್ಕಳಿರಬೇಕು, ಅವರಿಗೆ ಇದು ಮಾಡುವಂಥ ಶಾಸ್ತ್ರ. ನಮ್ಮನೇಲಿ ಆಲ್ಮೋಸ್ಟ್ ನಾವು 3 ಜನ ಹೆಣ್ಮಕ್ಳು. ಹಾಗಾಗಿ ನಮ್ಮ 3 ಜನ ನಾವು ಅಕ್ಕ ತಂಗಿರಿಗೂ ಕೂಡ ಮಕ್ಕಳಿದ್ದಾರೆ. ಹಾಗಾಗಿ ಈ ಶಾಸ್ತ್ರನ ಈ ಸತಿ ಮುಗಿಸ್ಬೇಕು ಅಂತ ಹೇಳಿ ನಾವು ನಮ್ಮ ಅಪ್ಪ ಅಮ್ಮ ಮನೆ ದೇವ್ರಿಗೆ ಹೋಗಿ ನಾವಲ್ಲಿ ಈ ಶಾಸ್ತ್ರನ ಮಾಡಿಸ್ಬೇಕು.
ಟೈಮಲ್ಲಿ ಗಾಡಿ.
ಇದು ನಾರ್ಮಲ್ ಥರ ಶಾಸ್ತ್ರ ಥರ ಇರಲ್ಲ, ಏನೋ ಬೇರೆ ಥರ ಅನಿಸ್ತು ನಮಗೂ ಕೂಡ. ತುಂಬ ಚೆನ್ನಾಗಿತ್ತು, ಅದಕ್ಕೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ ನೋಡಿ. ಖಂಡಿತವಾಗ್ಲೂ ನಿಮಗೂ ಇಷ್ಟ ಆಗುತ್ತೆ. ನಿಮ್ಮ ಕಡೆನೂ ಈ ಥರ ಶಾಸ್ತ್ರ ಇದ್ದರೆ ಕಮೆಂಟ್ ಮಾಡಿ.
ಇದು
ಹಾಸನ ಹತ್ರ ಇರೋದು ನಮ್ಮಪ್ಪ ಅವ್ರದ್ದು ಮನೆ ದೇವರು ದ್ಯಾವಮ್ಮ ಅಂತ ಹೇಳಿ. ಇದು ಬಂದು ಬೆಳ್ಳೆಕೆರೆಯಲ್ಲಿ ಇರುವಂಥದ್ದು. ಇಲ್ಲಿ ಮೂಲ ದೇವರಿರೋದು. ನಮ್ಮ ಅಪ್ಪಾಜಿ ಊರು ಬಂದು ಮಾರ್ಗನಹಳ್ಳಿ. ಅಲ್ಲಿ ಬಂದು ದೇವ್ರನ್ನ ಮೆರೆಸೋದಕ್ಕೆ ಮತ್ತು ಅಲ್ಲಿ ಪೂಜೆ ಮಾಡೋದಕ್ಕೆ ಸಪ್ರೇಟಾಗಿ ಆ ಗ್ರಾಮಕ್ಕೆ ಏನು ದೇವರಿದ್ದಾರೆ ಅಲ್ಲಿರೋದು. ಬಟ್ ನಾವು ಏನೇ ಇವ್ರು ಶಾಸ್ತ್ರ ಮಾಡೋದಾದ್ರೂ ಕೂಡ ಹೆಣ್ಮಕ್ಳಿಗಿರ್ಬೋದು, ಗಂಡು ಮಕ್ಕಳಿಗೆ ಮಗು ಆದಾಗ ಮುಡಿ ಕೊಡೋದಿರ್ಬೋದು, ಆ ಥರ ಎಲ್ಲ ಬಂದು ಇಲ್ಲೇ ಮಾಡುವಂಥದ್ದು. ಈ ಶಾಸ್ತ್ರನೂ ಕೂಡ ಇಲ್ಲೇ ಮುಗಿಸ್ಬೇಕು. ಹಾಗಾಗಿ ಇವರು ಮುಂಚೆನೇ ಬಂದು ಇಲ್ಲಿಗೆ ಏನೇನು ತರಬೇಕು ಅಂತೆಲ್ಲ ಕೇಳಿಕೊಂಡು ಹೋಗಿ ಎಲ್ಲ ಅರೇಂಜ್ ಮಾಡ್ಕೊಂಡು ಬಂದಿದ್ದಿದ್ದು. ನೋಡಿ, ಇದೇನೇ ದೇವರು ದ್ಯಾವಮ್ಮ ಅಂತ ತುಂಬ ಪವರ್ಫುಲ್ಲು. ತುಂಬ ಹೇಗೆ ಅಂತಂದರೆ ನೀವು ಏನನ್ನು ಕೇಳ್ಕೊತೀರಾ ಅದು ಆಲ್ಮೋಸ್ಟ್ ಆಗುತ್ತೆ. ಯಾಕೆಂದರೆ ನನ್ನ ಜೀವನದಲ್ಲೂ ಕೂಡ ಆಗಿದೆ. ನಾನು ತುಂಬ ಚಿಕ್ಕ ವಯಸ್ಸಲ್ಲಿ ತುಂಬ ನಂಬಿದಂಥ ಒಂದು ದೇವರು. ಈಗಲೂ ಕೂಡ ನನ್ನ ಗಂಡನ ಮನೆ ಸೈಡೂ ಕೂಡ ಅಲ್ಲೂ ಕೂಡ ಸೇಮ್ ಇದೇ ಥರನೇ ದೇವರು ಕೂಡ ಇರೋದು. ಅಡ್ಡೆ ದೇವರು ಅಂತೆಲ್ಲ ಹೇಳ್ತಾರಲ್ಲ, ಎಲ್ಲರಿಗೂ ಗೊತ್ತಿರುತ್ತೆ. ಆ ದೇವರು ಸೇಮ್ ಎರಡೂ ದೇವರು ಕೂಡ ಒಂದೇ ಥರನೇ ಇರೋದು. ನನಗೆ ಅದೇ ಥರ ಸಿಮಿಲಾರಿಟೀಸ್ ಅನಿಸುತ್ತೆ. ಹಾಗಾಗಿ ನನಗೆ ತುಂಬ ನಂಬಿಕೆ ದೇವ್ರ ಮೇಲೆ. ಮತ್ತು ಎಲ್ಲನೂ ಕೂಡ ಅರೇಂಜ್ ಮಾಡ್ಕೋತಾ ಇದ್ದಾರೆ ಈ ಶಾಸ್ತ್ರ ಮಾಡೋದಕ್ಕೆ. ನಮ್ಮ ಆ ಟೈಮಲ್ಲಿ ನಮ್ಮ ಅಪ್ಪಾಜಿಗೂ ಸ್ವಲ್ಪ ಹುಷಾರಿರಲಿಲ್ಲ. ಹಾಗಾಗಿ ಏನು ಮಾಡ್ತಾರೆ ಅಂತ ಅಂದರೆ ಇವಾಗ ಅವರು ಅಲ್ಲೇ ಹೊರಗಡೆನೂ ಕೂಡ ಅಲ್ಲೇ ಒಂದು ಚಾಪೆ ಎಲ್ಲ ಹಾಸ್ಬಿಟ್ಟು ಮಲಗಿಸಿದ್ರು. ಯಾಕೆಂದರೆ ನಾವು ಈ ಶಾಸ್ತ್ರ ಆದಮೇಲೆ ಈ ದೇವರಿಗೆ ನಾನ್ ವೆಜ್ ಆಗೋದಿಲ್ಲ, ವೆಜ್ಜು. ಬಟ್ ಇವರ ಮಕ್ಕಳಿಗೆ ನಾನ್ ವೆಜ್ ಆಗುತ್ತೆ. ಆ ಥರ ಇರೋದು ನಮ್ಮ ಅಪ್ಪಾಜಿ ಊರಲ್ಲಿ. ಏನು ಮಾಡ್ತಾರೆ, ಇದೆಲ್ಲ ಆ ಪೂಜೆ ಎಲ್ಲ ಆಗಿ ಆದಮೇಲೆ ನಾವು ಹೊರಗಡೆ ಹೋಗಿ ಕೋಳಿನ ಕುಯ್ದು ಬಲಿ ಕೊಟ್ಬಿಟ್ಟು ಅದನ್ನು ನಾವು
ಅಲ್ಲೋಡಿ ಫ್ರೆಂಡ್ಸ್, ಕೂದಲೆಲ್ಲ ಕಟ್ ಮಾಡ್ತಾರೆ ಇವಾಗ. ಬಟ್ ಇವಾಗಲೇ ಕಟ್ ಮಾಡಲ್ಲ ಅಲ್ಲಿ I think.
First ನಮಗೆ ಕೂದಲನ್ನೆಲ್ಲ ಫುಲ್ಲು ಕ್ಲಿಪ್ ಹಾಕಿರೋದೆಲ್ಲ ಬಿಚ್ಚೋದಕ್ಕೆ ಹೇಳಿದ್ರು. ಫಸ್ಟು ದೇವ್ರದ್ದು ತೀರ್ಥನ ಹಾಕಿಬಿಟ್ಟು ನಮಗೆ ನೆಕ್ಸ್ಟು ಶಾಸ್ತ್ರನ ಶುರು ಮಾಡ್ತಾರೆ. ಏನಂತಂದರೆ ಫಸ್ಟು ಎಲ್ಲರಿಗೂ ಕೂಡ ದೇವ್ರ ತೀರ್ಥನ ಹಾಕಿ ಅದಾದಮೇಲೆ ನಮಗೆ ಹಿಂದೆಯಿಂದ 3 ಎಳೆ ಕೂದಲನ್ನ ಕಟ್ ಮಾಡ್ಕೋತಾರೆ. ಅದು ಇಲ್ಲಿ ಶಾಸ್ತ್ರ ಅಂತೆ. ನನಗೂ ಗೊತ್ತಿರಲಿಲ್ಲ ಈ ಥರ ಮಾಡ್ತಾರೆ ಅಂತ. ನಾನು ಮುಂಚೆ ನೋಡಿರಲಿಲ್ಲ, ನಮ್ಮ ದೊಡ್ಡಮ್ಮ ಅವ್ರ ಮನೆಯದು ಅದು ಯಾರ್ದು ಕೂಡ ನೋಡಿರಲಿಲ್ಲ ಈ ಥರ ಇರುತ್ತೆ ಅಂತ ಹೇಳಿ. ನಮಗೂ ಇದು ಒಂಥರ ಹೊಸ ಥರ ಅಂತ ಅನಿಸ್ತು. ಬಟ್ ನನ್ನ ಹಸ್ಬೆಂಡ್ ಮನೆ ಕಡೆ ಇಲ್ಲ ಈ ಥರ. ಅಂದರೆ ಹೇಗೆ ಅಂತಂದರೆ ಮದುವೆ ಆಗಿ ಮಗು ಆದಮೇಲೆ ಈ ತಟ್ಟೆ ಚೊಂಬು ಕೊಡೋ ಶಾಸ್ತ್ರ ಇದೆ, ಯಾವ್ದಾದ್ರು ಸರಿ ಅವರ ಅನುಕೂಲಕ್ಕೆ ತಕ್ಕಂಗೆ ಅದೇ ಥರ ಅಂತ ಅಂದ್ಕೊಂಡಿದ್ದೆ ನಮಗೂ ಕೊಡೋದು. ಬಟ್ ಈ ಥರ ಎಲ್ಲ ಕೂದಲೆಲ್ಲ ಕಟ್ ಮಾಡ್ಕೋತಾರೆ, ದೇವಸ್ಥಾನಕ್ಕೆ ಹೋಗಿ ಈ ಥರ ಎಲ್ಲ ಮಾಡಬೇಕು ಅಂತ ಗೊತ್ತಿರಲಿಲ್ಲ. ನೋಡಿ, ಆಲ್ಮೋಸ್ಟ್ ನಮಗೂ ಕೂಡ ಕೂದಲೆಲ್ಲ ಕಟ್ ಮಾಡಿಕೊಂಡು ನಮಗೆ ಹೊರಗಡೆ ಇರ್ತಾರೆ ಅವರು ಕಟ್ ಮಾಡೋದಕ್ಕೆ ಅಂತ ಹೇಳಿ. ಅದಕ್ಕೆ ಬಾಳೆದೆಲೆ ಮತ್ತು ಅವ್ರಿಗೂ ಕೂಡ ಕಾಣಿಕೆ ಇರ್ಬೋದು, ಮತ್ತು ಎಲ್ಲ ಥರ ಅಕ್ಕಿ, ಬೆಲ್ಲ ಮತ್ತು ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ಇದನ್ನೆಲ್ಲನೂ ಕೂಡ ಕಾಯಿ ಇದನ್ನೆಲ್ಲನೂ ಕೂಡ ಅವ್ರಿಗೂ ಕೊಟ್ಟು ನಾವು ಅಲ್ಲಿ ಕಟ್ ಮಾಡಿಸ್ಕೊಂಡು ತಲೆಗೆ ಒಂದು 3 ಚಂಬು ನೀರನ್ನ ಹಾಕಿಸ್ಕೊಂಡು ಒಳಗಡೆ ಬರಬೇಕು.
ನೀರ್ ನಾವೇ ಉಯ್ಬೇಕಾ ಕೊಳದಲ್ಲಿ
ಬೋರ್ವೆಲ್ಲಲ್ಲಿ.
ನಾವು ಹಾಕೋದಂತೆ.
ನಾವು ಹಾಕೋದಂತೆ ಚೊಂಬಲ್ 3 ಚೊಂಬ ಹಾಕಿ ಅಂದ್ರು. ಬಟ್ಟೆ ಆ ಕಡೆ ರೂಮ್ ಐತೆ,
ಹಿಡ್ಕೊಳ್ಳಿ.
ಅಪ್ಪು ಕಾಯಿ ತರಕ್ ಹೋಗಿತ್ತು. ಅಕ್ಕಿ ತರಕ್ ಹೇಳ ನಮಗೆ.
ಎಷ್ಟು ತರಬೇಕು?
ಅಮ್ಮ ಒಂದ್ ಸೇರನ್.
ಊದ್ಗಡ್ಡಿ ಕಲ್ಪೂರ ಎಲ್ಲ ತಂದಿರ?
ಚೂರ್ ಚೂರ್ ತೆಗಿತಾರ ಇನ್ನು ಅಲ್ವಾ?
ಸ್ವಲ್ಪ ಒಂದು ಬತ್ತಿ ತಗೋತಾರೆ.
ಬೆಳೆಯಲ್ಲ ಆಂಟಿ, ಮಕ್ಳಾದ್ಮೇಲೆ ಒಬ್ರು. ಅದೇ ನಮ್ಮ ಅಮ್ಮಂಗೆ ಹೇಳಿದ, ನಿಮ್ ಫಸ್ಟ್ ಅವ್ರಿಗೆ ಹೇಳ್ಬಿಡು.
ತರೋಗಿ ಒಂದು
ಅಕ್ಕಿಯಲ್ಲಿ ಉಳಿದಿತ್ತು ಅಂತ ಇವ್ರಿಗೆ ಇವ್ರು ಇಸ್ಕೊಂಡ್ರು, ಹೇಳಿಲ್ಲ ಅವರು. ಮೊಸರನ್ನಕ್ಕೆ.
ಸೋಗಿಂದು ಸಖತ್ ಉದುರೋಗೈತ್ ಕೂದಲು. ಹ್ಞೂ.
ನಮ್ಮ ಅಮ್ಮಂಗದು ಎಷ್ಟು ದಿನದಿಂದ ಹೇಳ್ತಿದ್ದ ಗೊತ್ತಾ?
ನೀವು ಮೂರು ಜನವಾ?
ಹ್ಞೂ.
ಒಂದೇ ಮನೆಯರ?
ಹ್ಞೂ, ಒಂದೇ ಮನೆಯವರು.
ಹ್ಞೂ, ಮಾಡಂತಾಡಿ ಬಂದು ತೆಗಿಸ್ಕೊಂಡ್ ಬನ್ನಿ.
ಅವ್ರಿಗೆ ಮಾಡ್ತೀರಿ ಆಂಟಿಗ ಮಾಡ್ತೀರಿ.
ಈ ಥರ ಮಾಡಿ ಅವರು ಕೂದಲನ್ನ ಕಟ್ ಮಾಡಿ ಬಾಳೆದೆಲೆ ಮೇಲೆ ಹಾಕುತ್ತಾರೆ. ಅದೇ ಥರ ನಮ್ಮ ಮೂರು ಜನ, ನಮಗೆ ಮೂರು ಜನ ಅಕ್ಕ ತಂಗಿರಿಗೂ ಸಹ ಸೇಮ್ ಮಾಡಿದ್ದು. ಅಲ್ಲಿ ಇನ್ನೂ ಕೂಡ 2-3 ಫ್ಯಾಮಿಲಿ ಕೂಡ ಬಂದಿತ್ತು ಈ ಶಾಸ್ತ್ರನ ಮುಗಿಸೋದಕ್ಕೆ ಅಂತ ಹೇಳಿ. ತುಂಬ ಜನ ಈ ಶಾಸ್ತ್ರನ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಬರ್ತಾರೆ. ಅವರು ಕೂಡ ರೆಡಿಯಾಗಿದ್ದರು ಮಾಡಿಸ್ಕೊಳ್ಳೋದಕ್ಕೆ ಅಂತ ಹೇಳಿ. ನಮ್ಮದು ಫಸ್ಟ್ ಮಾಡಾದಮೇಲೆ ನಮಗೆ 3 ಚಂಬು ನೀರು ಕೂಡ ಹಾಕ್ತಾರೆ. ನೋಡಿ, ಇಷ್ಟಿಷ್ಟೇ ಕೂದಲನ್ನ ತೆಗೆದು ಹಾಕ್ತಾರೆ. ಅದು ಏನು ಮಾಡ್ತಾರೆ ಕೂದಲು ಅಂತ ಬಟ್ ಗೊತ್ತಿಲ್ಲ. ತಗೊಂಡು ಇದೊಂದೇನೋ shastra ಅಂತ ಹೇಳ್ತಾರೆ.
ಏನಕ್ಕೆ ಈ ಥರ ಇರುತ್ತೆ ಅಂತ ಗೊತ್ತಿಲ್ಲ, ನಮಗೂ ಒಂಥರ ಡಿಫ್ರೆಂಟಾಗಿ ಅನ್ನಿಸ್ತು.
ಮೂರು ಚೊಂಬು ಅಷ್ಟೇ ಅಲ್ಲ.
ಬಟ್ಟೆ ನೆನಿಬೇಕಂತೆ. ಏ ಇಲ್ಲ, ಅವ್ರು ಹೇಳಲಿಲ್ವಾ?
ಬಟ್ಟೆ ಒಣಗಿಸ್ಕೊಂಡು ಹೋಗಿ.
ಡಿಂಪಿ ನಿಂಗೂ ಏನಾ?
ಅಲ್ಲ, ಅಪ್ಪಾಜಿನ ಮಾತಾಡಿಸ್ತವ್ರೆ.
ಆ ನೀರೆಲ್ಲ ಹಾಕಾದ್ಮೇಲೆ ನಾವು ಬಟ್ಟೆನ ಸ್ವಲ್ಪ ಒಣಗಿಸ್ಕೊಂಡು ನೀರು ಹನಿದ ಹಂಗೆ ಒಳಗಡೆ ಅದೇ ಬಟ್ಟೆಯಲ್ಲಿ ಬಂದು ನಮಗೆ 3 ತಟ್ಟೆ ಇರುತ್ತೆ. ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ತಟ್ಟೆ, ಎಷ್ಟು ಜನ ಹೆಣ್ಮಕ್ಳು ಇರ್ತಾರೆ ಅಷ್ಟು ತಟ್ಟೆನ ತರಿಸಿರ್ತಾರೆ. ಅದು ದೇವರಿಗೆ ಕೊಡೋದಕ್ಕೆ. ಆ ತಟ್ಟೆ ಮೇಲೆ ಕಂಪ್ಲೀಟಾಗಿ ನಾವು 3 ಬೊಕ್ಸೆ ಒಂದೊಂದು ತಟ್ಟೆಗೆ ಒಬ್ಬೊಬ್ಬರು, ನಾನು ಒಂದು ತಟ್ಟೆಗೆ, ನನ್ನ ತಂಗಿ ಇನ್ನೊಂದು ತಟ್ಟೆಗೆ, ಇನ್ನೊಬ್ಳು ತಂಗಿ ಇನ್ನೊಂದು ತಟ್ಟೆಗೆ, ಆ ಥರ ಹಾಕಿ ಆ ತಟ್ಟೆನ ಇಡಬೇಕು. ಇನ್ನೆಲ್ಲನೂ ನಾವು ಕೊಟ್ಟರೆ ಅವರೆಲ್ಲನೂ ಇಡ್ತಾರೆ. ಪ್ರತಿ ಒಂದು ತಟ್ಟೆಗೂ ಕೂಡ ಎಲೆ, ಅಡಿಕೆ ಮತ್ತು ಕಾಯಿ, ಬಾಳೆಹಣ್ಣು, ಮತ್ತು ಅದಕ್ಕೆ ನಾವು ದಕ್ಷಿಣೆ ಎಷ್ಟು ಕೊಡಬೇಕು ಅಂತ ಮುಂಚೆನೇ ಹೇಳಿರ್ತಾರೆ, ಅಷ್ಟು ದಕ್ಷಿಣೆಗಳನ್ನ ಇಟ್ಟು, ಮತ್ತು ನಮಗೆ ಇಲ್ಲ ಸೀರೆ ತರಬಹುದು, ಇಲ್ಲ ಬೇರೆ ಏನೇನೋ ಐಟಮ್ಸ್ ಹೇಳಿದ್ರಂತೆ ತೊಗೊಂಬರೋದಕ್ಕೆ. 3 ಜನ ಇರೋದ್ರಿಂದ 3 3 ಜೊತೆ ತರಬೇಕು ಅಂತ ಹೇಳಿ ನಮ್ಮ ಮನೆಯಲ್ಲಿ ಬೆಳ್ಳಿ ಕಣ್ಗಳನ್ನ ತಂದಿದ್ರು ದೇವ್ರಿಗೆ ಕೊಡೋದಕ್ಕೆ ಅಂತ ಹೇಳಿ. ಹಾಗಾಗಿ ಬೆಳ್ಳಿ ಕಣ್ಗಳಿರ್ಬೋದು, ಸೀರೆ ಆದರೆ ಸೀರೆ ತರ್ಬೋದು ಆ ಥರ. ಮತ್ತು ಬಾಳೆಹಣ್ಣು, ದಕ್ಷಿಣೆ ಇಷ್ಟನ್ನೆಲ್ಲ ಇಟ್ಬಿಟ್ಟು ನಾವು ಇದು ತಟ್ಟೆಲಿ ದೇವರಿಗೆ ಪೂಜೆ ಮಾಡಿಬಿಟ್ಟು ನಾವು ಬಟ್ಟೆನ ಚೇಂಜ್ ಮಾಡ್ಕೋಬೇಕು. ಆ ಥರ ಇರುವಂಥದ್ದೊಂದು ಶಾಸ್ತ್ರ.
ಎಲ್ಲ ರೆಡಿ ಆದಮೇಲೆ ದೇವ್ರ ಮುಂದೆ ನಿಲ್ಲಿಸಿ, ದೇವ್ರ ಮುಂದೆ ನಮಗೆ ಯಾರ್ದು ತಟ್ಟೆ ಅಂದರೆ ಯಾರ್ಯಾರು ಯಾವ್ಯಾವ ತಟ್ಟೆಗೆ ಅಕ್ಕಿ ಹಾಕಿರ್ತಾರೋ ಆ ತಟ್ಟೆನ ನಾವು ಇಟ್ಕೊಂಡು ನಮ್ಮ ನಮ್ಮ ತಟ್ಟೆನೇ ಇಟ್ಕೋಬೇಕು. ಅದನ್ನು ಇಟ್ಕೊಂಡು ಕರ್ಪೂರ ಹಚ್ತಾರೆ. ಕರ್ಪೂರ ಹಚ್ಚಿದ ಮೇಲೆ ಅದನ್ನು ನಾವು ದೇವ್ರ ಹತ್ರ ಒಳಗಡೆ ಹೋಗ್ಬಿಟ್ಟು ಇಡಬೇಕು. ಇಟ್ಬಿಟ್ಟು ನಮಗೆ ನೆಕ್ಸ್ಟು ನಮಗೆ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋದಕ್ಕೆ ರೂಮ್ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲೇ ಪಕ್ಕದಲ್ಲಿ ಅಕ್ಷತೆ ಕೊಡ್ತಾರೆ. ಅಕ್ಷತೆ ಎಲ್ಲ ಹಾಕಿ ದೇವ್ರ ಹತ್ರ ಎಲ್ಲರಿಗೂ ಒಳ್ಳೇದಾಗಲಿ, ನಮ್ಮಪ್ಪ ಅಮ್ಮ ಈ ಥರ ಎಲ್ಲ ಶಾಸ್ತ್ರಗಳು ಮಾಡ್ತಿದ್ದಾರೆ, ಅವರಿಗೆ ವೃದ್ಧಿ ಆಗಲಿ ಅಂತೆಲ್ಲ ಕೇಳಿಕೊಂಡು ಹೋಗಬೇಕಾಗಿರೋವಂಥದ್ದು. ಮತ್ತು ನಾವು ಎಲ್ಲರೂ ಕೂಡ ಸ್ಯಾರಿನ ಚೇಂಜ್ ಮಾಡ್ಕೊಂಬಂದ್ವಿ. ಸ್ಯಾರಿ ಎಲ್ಲನೂ ಕೂಡ ಅಮ್ಮನ ಮನೆಯಿಂದನೇ ತಂದಿರ್ತಾರೆ.
ಸ್ಟ್ಯಾಂಡ್ ಆಗಿತ್ತು, ಒಂದು ವರ್ಷದ ಹಿಂದೆ. ಅದನ್ನ ನಾವೇ
ಮತ್ತು ಎಲ್ಲ ಆದಮೇಲೆ ನಾವು ಸ್ಯಾರಿ ಎಲ್ಲ ಚೇಂಜ್ ಮಾಡ್ಕೊಬಂದಮೇಲೆ ಮತ್ತೆ ದೇವ್ರ ಮುಂದೆ ನಿಲ್ಲಿಸಿ ನಮಗೆ ಪೂಜೆ ಮಾಡಿ ಪ್ರಸಾದ ಮಂಗಳಾರತಿ ಎಲ್ಲ ಕೊಡ್ತಾರೆ. ಅಲ್ಲಿಗೆ ನಾವು ಮಾಡಿದ್ದು ಇದು ಶಾಸ್ತ್ರ ಮುಗೀತು ಅಂತ ಹೇಳಿ ಈಗ ನೋಡಿ ತಗೊಂಬಂದು ನಮಗೆ ಎಲ್ಲರಿಗೂ ಕೂಡ ದೇವ್ರದ್ದು ತೀರ್ಥನ ಕೂಡ ಸಿಂಪಡಿಸ್ತಾರೆ. ಸಿಂಪಡಿಸಿ ಆದಮೇಲೆ ನಮಗೆ ಪೂಜೆ ಮಾಡಿ ನಮಗೆ ಅಲ್ಲಿಗೆ ಆ ಶಾಸ್ತ್ರನ ಮುಗಿಸಿ ಕಂಪ್ಲೀಟ್ ಮಾಡಿಬಿಟ್ಟು ಕಳಿಸಿದ್ರು. ಇದು ಆದಮೇಲೆ ನಮಗೆ ಏನಂದರೆ ನಾವು ಹೊರಗಡೆ ಹೋದ್ಮೇಲೆ ನಾವು ಅಲ್ಲಿ ಕೋಳಿ ಏನಾದರೂ ಮಾಡಿ ನಮಗೆ ಏನಾಗುತ್ತೆ ಅದು ಮುದ್ದೆ, ಅನ್ನ, ಸಾಂಬಾರು, ನಾನ್ ವೆಜ್ಜಲ್ಲಿ ಮಾಡಿಬಿಟ್ಟು ನಾವು ಅಲ್ಲೇ ಸಪ್ರೇಟಾಗಿ ಪೂಜೆ ಮಾಡಿ ದಾಸಪ್ಪ ಬರೋದು ಅಂತ ಹೇಳ್ತಾರೆ. ದಾಸಪ್ಪನ ಕರೆದು ಕೂಗಿಸ್ತಾರೆ ಶಂಕರೆಲ್ಲ. ಅದು ಅಲ್ಲಿ ಮಾಡಿಕೊಂಡು ಎಡೆ ಇಟ್ಟು ನಾವು ಊಟ ಮಾಡಬೇಕಾಗಿರೋದು. ಆ ಥರ ನೆಕ್ಸ್ಟ್ ಇರುತ್ತೆ. ಆಮೇಲೆ ನಾವು ದೇವಸ್ಥಾನಕ್ಕೆ ಬರೋಂಗಿರಲ್ಲ, ಯಾಕೆಂದರೆ ನಾವು ನಾನ್ ವೆಜ್ ಎಲ್ಲ ಮುಟ್ಟಿರ್ತೀವಿ. ನಾನ್ ವೆಜ್ ಎಲ್ಲ ಮುಟ್ಟಿದ ಮೇಲೆ ದೇವಸ್ಥಾನದ ಒಳಗಡೆ ಎಂಟ್ರಿ ಇರಲ್ಲ. ಇವಾಗೆಲ್ಲ ಪೂಜೆ ಎಲ್ಲ ಮುಗೀತು, ಹೊರಗಡೆ ಬಂದ್ವಿ. ಹೊರಗಡೆ ಬಂದಮೇಲೆ ಎಲ್ಲರೂ ಕೂಡ ಅಡುಗೆ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಗ್ಯಾಸ್ ಕೂಡ ಸಮೇತ ತೊಗೊಂಬಂದಿದ್ರು. ಮತ್ತು ಯಾಕೆ ಅಂತಂದರೆ ಈ ಥರ ಮಾಡ್ತಿರೋದು, ಹೊರಗಡೆ ಹೋದಾಗ ನಾವು ಒಲೇಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಎಲ್ಲರೂ ಹೊರಗಡೆ ಹೋದಾಗ ಈ ಥರ ಮಾಡ್ಕೊಂಡು ತಿನ್ನೋದಕ್ಕಿರ್ಬೋದು, ದೇವಸ್ಥಾನಕ್ಕೆ ಅಂತಲ್ಲ, ನೀವು ಎಲ್ಲೇ ಹೊರಗಡೆ ಪಿಕ್ನಿಕ್ ಹೋಗಿ ಈ ಥರ ಒಂದು ಸತಿ ಮಾಡ್ಕೊಂಡು ತಿನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಮನೆಯಿಂದ ಬರ್ತಾನೆ ಎಲ್ಲ ಕೂಡ ಎಲ್ಲ ಪ್ರತಿಯೊಂದು ಸಾಮಾನಿಂದ ಇರ್ಬೋದು ರುಬ್ಕೊಂಡು ಬಂದಿದ್ವಿ ಎಲ್ಲ. ಮತ್ತು ಸಾಂಬಾರು ಮಸಾಲೆಗೆ ಎಲ್ಲನೂ ಕೂಡ ಅಲ್ಲೇ ರುಬ್ಕೊಂಡು ರೆಡಿ ಮಾಡ್ಕೊಂಡು ಬಂದಿದ್ದಂಥದ್ದು.
ಅವ್ರು ಎರಡು ತಂದ್ರೆ ನಮ್ದು ಗೊತ್ತಿಲ್ಲ, ನಮ್ದು ಎರಡು ಸಾಕಿತ್ತಂತ.
ಆಯ್ತು, ಇಲ್ಲಿ ಬರೋದು.
ಮನೆಗೆ ಇನ್ನು ರಾತ್ರಿಗೂ ಮಾಡ್ಬೇಕಾ, ಇಲ್ಲಿಗೆ ತಗೋಬೇಕಾ?
ಇದು ಬಂದು ನನ್ನ ತಂಗಿ ಹಸ್ಬೆಂಡು. ಅವ್ರಿಗೆ ಈ ಥರ ಎಲ್ಲ ಮಾಡೋದಂದರೆ ಬಹಳ ಇಷ್ಟ. ನೋಡಿ ಅಲ್ಲಿ ನನ್ನ ತಂಗಿ ಮಗನೂ ಅಷ್ಟೇ, ಅವನು ಎಷ್ಟು ಅಂದರೆ ಈ ಥರ ಕೆಲಸ ಮಾಡು ಅಂತ ಅಂದರೆ ಮಾಡ್ತಾ ಇರ್ತಾನೆ. ಸೇಮ್ ಹೇಗೆ ಅಂದರೆ ಎಲ್ಲರೂ ಅಡುಗೆ ಮಾಡೋದಿರ್ಬೋದು, ತಲೆಹರಟೆ ಮಾಡೋದು, ಇದೆಲ್ಲ ಸ್ವಲ್ಪ ಜಾಸ್ತಿನೇ ಅವನು. ಹಾಗಾಗಿ ಅವನು ಕೂಡ ಅವರಪ್ಪ ಮಾಡೋದೆಲ್ಲ ನೋಡ್ಕೋತಾ ಇದ್ದ. ಈ ಥರ ಎಲ್ಲ ಮಾಡಿ ಇಡೋದ್ರಿಂದ ಪಾತ್ರೆ ಕಪ್ಪಾಗಲ್ಲ ಅಂತ ಹೇಳಿಬಿಟ್ಟು ಅದನ್ನು ಪಾತ್ರೆಗೆ ಅಲ್ಲಿರೋ ಮಣ್ಣು ಇದನ್ನು ನೀರನ್ನು ಹಾಕಿ ಕಲಿಸ್ಬಿಟ್ಟು ಸುತ್ತ ಹಚ್ಬಿಟ್ಟಿರ್ತಾರೆ. ನೋಡಿ ಇವಾಗ ಆಲ್ರೆಡಿ ಚಿಕನ್ ಎಲ್ಲ ಕಟ್ ಮಾಡಿ ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ರು ಎಲ್ಲನೂ ಪ್ರತಿಯೊಂದನ್ನು ಕೂಡ. ಈಗ ನಮ್ಮ ದೊಡ್ಡಮ್ಮನೂ ಕೂಡ ಒಂದು ಸೈಡು ಮುದ್ದೆ, ಒಂದು ಸೈಡ್ ಅನ್ನಕ್ಕೆಲ್ಲ ರೆಡಿ ಮಾಡಿಕೊಂಡ್ರು. ಮುದ್ದೆ ಎಲ್ಲ ಬೇಗ ಬೇಗ ಎಲ್ಲ ಆಗೋಯ್ತು, ಅನ್ನನೂ ರೆಡಿ ಆಗೋಯ್ತು. ಸಾಂಬಾರ್ದೊಂದೇ ನಮಗೆ ಲೇಟಾಗಿದ್ದು. ಈ ಥರ ಎಲ್ಲರೂ ಕೂಡ ಒಟ್ಟಿಗೆ ಸೇರಿ ಕೆಲಸ ಮಾಡಿಕೊಂಡು ಹೊರಗಡೆ ಈ ಥರ ಮಾಡೋದಕ್ಕೆ ಎಷ್ಟು ಖುಷಿ ಇರುತ್ತೆ ನಿಜವಾಗ್ಲೂ. ನಮಗೆ ನಾರ್ಮಲಾಗಿ ಈ ಥರ shastra ಪೂಜೆ ಎಲ್ಲ ಬಿಟ್ಬಿಡಿ, ನಾರ್ಮಲಾಗಿ ನಾವು ಎಲ್ಲರ ಜೊತೆನೂ ಹೊರಗಡೆ ಹೋಗಿ ನಮ್ಮ ರಿಲೇಟಿವ್ಸ್ ಜೊತೆ ಇರ್ಬೋದು, ಯಾರ ಜೊತೆನಾದರೂ ಹೋದಾಗ ಈ ಥರ ಎಲ್ಲ ಒಟ್ಟಿಗೆ ಸೇರಿ ಅಡುಗೆ ಮಾಡಿಕೊಂಡು ತಿಂದು ಬರೋದು ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ. ಬಟ್ ಅಷ್ಟೂ ಕೂಡ ಖುಷಿ ಇರುತ್ತೆ ಎಲ್ಲರಿಗೂ ಕೂಡ. ಬಟ್ ಹೋದಾಗ ಚೆನ್ನಾಗಿ ಹೋಗಿ ಬರ್ಬೇಕಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ತುಂಬ ಖುಷಿಯಾಗುತ್ತೆ ಈ ಥರ ಎಲ್ಲ ಮಾಡೋದಕ್ಕೆ. ನಾವು ಆಲ್ಮೋಸ್ಟ್ ಏನೂ ಮಾಡಲಿಲ್ಲ, ಸುಮ್ಮನೆ ಆರಾಮಾಗಿ ಕೂತಿದ್ವಿ. ಏಕೆಂದರೆ ಎಲ್ಲರೂ ಕೂಡ ಇವರೇ ಮಾಡ್ಕೊತಾ ಇದ್ರು, ಎಲ್ಲರೂ ಇವರೇ ಹೆಲ್ಪ್ ಮಾಡ್ತಾ ಇದ್ದಿದ್ದರಿಂದ ನಾವು ಕೂಡ ಸ್ವಲ್ಪ ಜಸ್ಟ್ ವೀಡಿಯೋ ಮಾಡ್ಕೊಳ್ಳೋದು, ಫೋಟೋ ತಕ್ಕೊಳ್ಳೋದು, ಬರೀ ನಮಗೆ ಇದೇ ಆಗೋಯ್ತು. ಆಲ್ಮೋಸ್ಟ್ ಸ್ವಲ್ಪ ಕೆಲಸಗಳು ಇನ್ನೆಲ್ಲನೂ ಕೂಡ ಇವರೇ ಎಲ್ಲ ಮಾಡಿಕೊಟ್ರು. ನಮ್ಮಮ್ಮ ಇರ್ತಾರಲ್ಲ, ಆಲ್ಮೋಸ್ಟ್ ಎಲ್ಲೇ ಹೋದ್ರೂ ಕೂಡ ನಮ್ಮಮ್ಮ ಮಾಡಿಬಿಡ್ತಾರೆ. ನಮ್ಮನ್ನು ಆದಷ್ಟು ಏನು ಕರೆಯೋದಿಲ್ಲ, ಒಂದು 10 to 20% ಮಾಡ್ತೀವಿ ಅಷ್ಟೇ. ಇನ್ನು ಉಳಿದಿದ್ದೆಲ್ಲ ನಮ್ಮಮ್ಮನೇ ಮಾಡೋದು. ಯಾಕೆಂದರೆ ನಮ್ಮಮ್ಮಂಗೆ ಇಷ್ಟ ಆ ಥರ ಎಲ್ಲ ಮಾಡೋದಕ್ಕೂ ಕೂಡ. ಬಟ್ ಯಾರು ಮಾಡಿದರೂ ನಮ್ಮಮ್ಮ ಒಪ್ಪಲ್ಲ, ಅವ್ರದ್ದು ಟೇಸ್ಟ್ ಇರಲ್ಲ ಅಂತ ಹೇಳಿಬಿಟ್ಟು. ಬಟ್ ನಮ್ಮಮ್ಮ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ನಾನ್ ವೆಜ್ ಅಂತೂ ಸಖತ್ತಾಗಿರುತ್ತೆ ನಮ್ಮಮ್ಮ ಮಾಡುವಂಥದ್ದು. ಹಾಗಾಗಿ ನಾವು ಕೂಡ ಜಾಸ್ತಿ ಮಾಡೋಕ್ಕೋಗಲ್ಲ, ಅವರಿಗೆ ಬಿಟ್ಬಿಡ್ತೀವಿ. ಯಾಕೆಂದರೆ ಅವ್ರು ಅಷ್ಟು ಚೆನ್ನಾಗಿರುತ್ತೆ, ನಮಗೂ ತಿಂದ್ರೂ ಕೂಡ ಸ್ಯಾಟಿಸ್ಫೈ ಆಗಬೇಕು. ಹಾಗಾಗಿ ಎಲ್ಲನೂ ಕೂಡ ಅವ್ರಿಗೆ ಬಿಟ್ಬಿಡ್ತೀವಿ.
ಮಧುಗೆ ಇಲ್ಲೇ ಉಳ್ಕೊಂಡು ಫೈರ್ ಕ್ಯಾಂಪ್ ಹಾಕೊಂಡು ಕೋಳಿ ಸುತ್ಕೊಳ್ಳೋಣ ಅನ್ಕೊಂಡಿದ್ದು.
ಹಾಂ ಹಾಂ, ಯಾರು ಬಾ ಎಲ್ಲ. ಹಾಂ, ನಾನು ಸೌಮ್ಯ. ಹೇಳಿ, ಏನು ಬೇಕು?
ಕಡ್ಬುಳಿಲ್ಲ.
ಹಾಂ,
ಎಲ್ಲ ಅಡುಗೆ ಆದಮೇಲೆ ಒಂದು ಗಿಡ, ಸಣ್ಣ ಗಿಡ ಇರುತ್ತೆ, ಅದ್ರ ಹತ್ರ ರಂಗೋಲಿ ಎಲ್ಲ ಹಾಕಿ ಈ ಥರ ಎಲ್ಲ ರೆಡಿ ಮಾಡಿಬಿಟ್ಟು ಅಲ್ಲಿ ದೇವ್ರನ್ನ ಇಟ್ಬಿಟ್ಟು ನಾವು ಏನೇನು ಅಡುಗೆ ಮಾಡಿರ್ತೀವಿ ಎಲ್ಲನೂ ಇಟ್ಬಿಟ್ಟು ಪೂಜೆ ಮಾಡಬೇಕು.
ಅದರಲ್ಲೇ ಒಂದು ಇದು ಮಾಡ್ಕೊಳ್ಳಿ, ಎರಡು ಇರ್ಬೇಕು.
ಅದಕ್ಕೆ ಅಂತಲೇ ಪೂಜೆ ಮಾಡೋದಕ್ಕೆ ನಾವೇ ಮಾಡೋ ಹಾಗಿಲ್ಲ. ಅಲ್ಲಿ ದಾಸಪ್ಪ ಅವರು ಅಂತ ಬರ್ತಾರೆ, ಅವ್ರನ್ನ ಕರೆದೇ ಮಾಡಿಸ್ಬೇಕು. ಇಲ್ಲಾಂದರೆ ಅವ್ರು ಬರೋ ತನಕ ವೆಯ್ಟ್ ಮಾಡಬೇಕು. ಎಷ್ಟೊತ್ತು ಟೈಮ್ ಆದರೂ ಪರವಾಗಿಲ್ಲ, ಅವ್ರು ಬರೋ ತನಕ ನಾವಾಗ ಪೂಜೆನೇ ಮಾಡೋ ಹಾಗಿಲ್ಲ.
ಇಲ್ಲ.
ಅವರು ಎಷ್ಟು 1 ಅವರ್ ಆಗಲಿ 2 ಅವರ್ ಆಗಲಿ ಬಂದು ಅವರೇ ಫಸ್ಟು ಪೂಜೆ ಮಾಡಿ ನೋಡಿ, ಅವ್ರ ಹತ್ರ ಇರೋ ಪ್ರತಿಯೊಂದು ಜೋಳಿಗೆ ಇರ್ಬೋದು, ಅದ್ರ ತುಂಬ ಅಕ್ಕಿ ಎಲ್ಲ ಹಾಕಿ ಬೆಲ್ಲ ಇಟ್ಟು ಅವ್ರ ಹತ್ರ ಇರೋ ದೇವ್ರದ್ದು ಫೋಟೋ ಎಲ್ಲ ಇರುತ್ತೆ, ಅದನ್ನೆಲ್ಲ ಇಟ್ಟು ಅವರು ಪೂಜೆ ಮಾಡಿದ ಮೇಲೆ ನಾವು ಮಾಡಿ ನಾವು ಊಟ ಮಾಡಬೇಕಾಗಿರೋದು.
ಇಲ್ಲ ಇಲ್ಲ ಇಲ್ಲ.
ಇಲ್ಲಿ ನಾವು ಮತ್ತು ನಮ್ಮ ದೊಡ್ಡಮ್ಮ ಅವರು ಇಬ್ಬರು ಮಾಡ್ತಿದ್ದರಿಂದ ಒಬ್ಬರು ಫ್ಯಾಮಿಲಿಗೆ ಎರಡೆರಡು ಎಲೆ ಅಂತ ಇಟ್ಟಿದ್ದು.
ಏನಿಲ್ಲ, ನಾವು ಮೂರು ಜನ ಅಣ್ಣ ಏನಪ್ಪ ಉಪ್ಪು ಬಿಡೆ, ಉಪ್ಪು ಉಪ್ಪು ಇಷ್ಟೇ.
ಎರಡಕ್ಕೂ ಕೂಡ ನಾವು ಮಾಡಿರೋ ಅಡುಗೆ ಎಲ್ಲ ಪ್ರತಿಯೊಂದು ಉಪ್ಪಿಂದ ಹಿಡ್ದು ಎಲ್ಲನೂ ಕೂಡ ಇಟ್ಟು ಶಂಕು ಊದ್ಬಿಟ್ಟು ಅವರು ಮಾಡುವಂಥದ್ದು ಇದನ್ನು.
5 ನಿಮಿಷ ಯಾಕೆ 5 ನಿಮಿಷ ಬಂದು ಎಲ್ಲ ಯಾವ ನಿಮ್ದು ಯಾವ್ದಿದೆ ಅದಕ್ಕೆ ಇಡಿ. ಅವರ ಎರಡಕ್ಕೆ ನೀವು ಎರಡಕ್ಕೆ ಇಟ್ಕೊಳ್ಳಿ. ಈ ಒಂದು ಕಡೆಗೆ ಇಟ್ಟಿದ್ರಲ್ಲ, ಅದಕ್ಕೆ ನೀವು ಸಂಪೂರ್ಣವಾಗಿ ಇಟ್ಟು, ಅವ್ರು ಈ ಕಡೆ ಸಂಪೂರ್ಣವಾಗಿ ಇಟ್ಲಿ.
ನನಗೆ ಅದು ಬೇಡ, ಇವತ್ತು ಕಟ್ಬೇಕು.
ಈಗ ಅದು ಆ ಕಡೆ ಕಿರವ.
ಅವರಮ್ಮ ಮುಳ್ಳು ಒಬ್ರು ನಿಂತ್ಕೊಂಡು ಪಾರ್ಸಲ್ ಕೊಡ್ರಿ ಅವ್ರು ಹಿಂಗೆ ಬರೋದು ಬೇಡ, ಪಾರ್ಸಲ್ ಕೊಡಿ ಹಿಂಗೆ ಅಲ್ಲಿ.
ಇಲ್ಲಿ
ಅಮ್ಮ ಒಂದಿಡು. ಏನಿದು ಇದು ಬಿಡು. ಅಲ್ಲ, ಗಾಯತ್ರಿ ಅಂತ ಮೇಲೆ ಎರಡು ನಮ್ದು ಇಡ್ಬೇಕಿತ್ತು ಮಮ್ಮಿ.
ಎರಡೆರಡು ಇಟ್ಟಿರೋದೀಗ.
ಇಸ್ಕೊಂಡು ಬಿಡ್ಲಿ, ಇಟ್ಟಿದ್ದೀವಿ.
ಮತ್ತು tavarumane shastra ಇಷ್ಟಕ್ಕೆ ಮುಗ್ದಿಲ್ಲ. ಇದಾದಮೇಲೆ ನಮ್ಮದು ಮೇನ್ ಶಾಸ್ತ್ರ ಶುರು ಆಗೋದು.
ಹಾಂ, ಇನ್ನೊಂದು ಕಾಯ್ತದೆ.
ಅವ್ರು ಏನು ಯಾವ ಥರ ನಮಗೆ ಮಡ್ಲು ತುಂಬ್ತಾರೆ, ಏನು ಕೊಡಬೇಕು ಅಂತ ಹೇಳಿ ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ.
ಗಾಯತ್ರಿ, ಇನ್ನೊಂದು ತೆಂಗಿ ಕೊಡು.
ಯಾಕೆ ಅಂದರೆ ಇದೇ ತುಂಬ ಲೆಂತಿ ವೀಡಿಯೋ ಆಗಿದೆ.
ಎಲ್ಲೈತೆ?
ಹಾಗಾಗಿ ನಾನು ಇನ್ನೊಂದು ವೀಡಿಯೋದಲ್ಲಿ ಅದನ್ನು ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ಅದೇ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಖಂಡಿತವಾಗ್ಲೂ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ.
ಅಲ್ಲ, ಬೈಕಲ್ಲಿ ನೀವು ನಿಮ್ಮ ಅಣ್ಣ ಬರೋದ್ರಲ್ಲಿ ಇಬ್ರು ಕಾರ್ ತಗೊಂಡೋಗಿ ಜೊತೆ
ನೋಡ್ತಾ ಇರಿ. ಇದೇ ಥರ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಮನೇಲಿ ಯಾರಾದರೂ ಈ ಥರ ಶಾಸ್ತ್ರ ಸಂಪ್ರದಾಯ ಈ ಥರ ಎಲ್ಲ ಇದೆಯಾ, ಹೆಣ್ಮಕ್ಳಿಗೆ ಈ ಥರ ಎಲ್ಲ ಮಾಡ್ತಾರಾ ಅಂತ ಇದ್ದರೆ ಅವರು ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋನು ಕೂಡ ತಪ್ಪದಲ್ಲೇ ನೋಡಿ, ನಿಮಗೆ ಖಂಡಿತವಾಗ್ಲೂ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ಪ್ಲೇಟ್ ಪ್ಲೇಟ್
ನಾವು ನೀವು ಜೊತೆಯಲ್ಲಿ ಅಂತ.